ಅಪ್ಪ ಪರಮಾತ್ಮ, ತಿಳಿದೇನೋ ತಿಳಿಲಾರ್ದೇನೋ ಏನೋ ತಪ್ಪು ಮಾಡಿದ್ದೀವಿ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಹೊಟ್ಟೆಗೆ ಹಾಕೋರಪ್ಪ ಯಪ್ಪ ಪರಮಾತ್ಮ. ಆದಷ್ಟು ಜಲ್ದಿನ ನನ್ನ ಗೆಳತಿ ಬಂಗಾರಕ್ಕನ ಮಗ ಸಾಕಿದ ಮಗ ಊರಿಗೆ ಬರುವಂಗೆ ಮಾಡಪ್ಪ ಶಿವ ಶಿವ. ಯಪ್ಪ ಪರಮಾತ್ಮ, ನಮ್ಮಿಂದ ಭಾಳ ತಪ್ಪಾಗೈತಿ, ಹೊಟ್ಟೆಗೆ ಹಾಕೋರಪ್ಪ ಯಪ್ಪ, ಹೊಟ್ಟೆಗೆ ಹಾಕೋ ತಪ್ಪನ್ನ. ತಿಳಿದೇನೋ ತಿಳಿಲಾರ್ದೇನೋ ತಪ್ಪು ಮಾಡಿಬಿಟ್ಟೆ, ಜಲ್ದಿನ ನನ್ನ ಮಗ ಆನಂದ್ ಬರುವಂಗೆ ಮಾಡಪ್ಪ ಯಪ್ಪ, ಬರುವಂಗೆ ಮಾಡು ಊರಿಗೆ. ಯವ್ವ ಎಲ್ಲರೂ ಬೇಡ್ಕೊಂಡ್ರೆ? ನಾನಂತರೂ ಎಲ್ಲ ಬೇಡ್ಕೊಂಡಿನಿ, ನಡ್ರಿ ಹೋಗೋಣ. ಇನ್ನು ಗದ್ಲಾಗತ್ತೆ ಗುಡಿ, ಮೊದ್ಲ ಇವತ್ತ ಸೋಮವಾರ ಸಿಕ್ಕಾಪಟ್ಟೆ ಮಂದಿ ಬರ್ತಾರ, ನಡ್ರಿ ಹೋಗೋಣ. ನಮ್ದಕ್ಕೆ ಜಾಸ್ತಿನೇ ಕೇಳ್ಕೊಂಡೇವಿ. ಹಾ, ಜಾಸ್ತಿನೇ ಕೇಳ್ಕೊಂಡಿದ್ದಕ್ಕೆ ಜಲ್ದಿನ ಬರ್ತಾನ ಬಂಗಾರಕ್ಕನ ಮಗ. ಆ ಪಾತಿ ನಿನ್ ಬಾಯ್ ಹೆರ್ಕಿಲಿ ಹಂಗಾಗ್ಲೇವ ಯವ್ವ. ಬಂಗಾರಕ್ಕ, ಎಷ್ಟು ಜಲ್ದಿ ಜಲ್ದಿ ಹೊಂಟಿರೇ ಯವ್ವ? ನನಗ ನಿಮ್ಗೆ ತನ ಜಲ್ದಿ ಜಲ್ದಿ ಬರಕ್ ಆಗಂಗಿಲ್ಲ, ನಿಮ್ದಕ್ಕೆ ಸ್ವಲ್ಪ ಸಾವಕಾಶ ನಡೀರಿ. ಅತ್ತಿಯರ ಅತ್ತಿಯರ, ಯಾವ್ದನ್ನ ನೋಡಬಾರ್ದು ಅಂತ ಅನ್ಕೋತೀನಲ್ಲ, ಆ ಪೀಡಾಗಳು ಮುಂದೆ ಬರ್ತಾವ ನೋಡು. ಆಶಿ ಈ ಕಡೆ ನಡಿಲಿ ಹೋಗುನ್, ಹಿಂಗ ಹೋಗುದ್ ಬೇಡ, ಹಿಂಗ ಆಶಿ ಹೋಗುದ್ ನಡಿ. ನಿಂದಿರಿ, ನನ್ನಿಂದ ತಪ್ಪಾಗೈತಿ ಹಂಗಂತ ನಿಮ್ಮ ಮಗುಗೆ ಯಾಕೆ ಶಿಕ್ಷೆ ಕೊಡಾಕತ್ತೀರಿ? ಅವ್ರ ಜೊತೆ ಮಾತಾಡ್ರಿ.
ಯವ್ವ ಯಾವ ಬೇ, ನನ್ನ ತಪ್ಪಾತು. ಅದ ನೀನು ಮನಸ್ನಾಗ ಇಟ್ಕೊಂಡು ನಮ್ಮನ್ನು ಮಾತಾಡ್ಲಾರಂಗೆ ಬಿಟ್ರೆ ಹೆಂಗೆ ಬೇ ಯವ್ವ?
ಯಪ್ಪ ಚೇತು, ನೀನೇನ ಬ್ಯಾಸರ ಮಾಡ್ಕೋಬೇಡ, ಆಕಿನ ಮನಸ್ಸು ಸ್ವಲ್ಪ ತಿಳಿಯಾಗ್ಲಿ. ಹಾಂ, ಮಾತಾಡ್ಸ್ತಾಳ ಇಂದೆಲ್ಲ ನಾಳೆ ನಿಮ್ಮವ್ವ ಮಗನ್ ಬಿಟ್ಟು ದೂರ ಇರ್ತಾಳ, ಮಾತಾಡ್ಸ್ತಾಳ. ನೀನು ಮಾಡಿದ್ದು ಈ ಕೆಲ್ಸಕ್ಕೆ ಭಾಳ ಆಕಿಗೆ ಆಘಾತ ಆಗೈತಿ, ಆಕಿಗೆ ಅದನ್ನ ಮರಿಬೇಕು, ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೆ ನೀವಿಬ್ರು ಸುಮ್ಮ ಇದ್ಬಿಡ್ರಿ, ದಾರೆ ದಾರೆ ಬಂದು ಹಿಂಗೆ ಮಾತಾಡ್ಸೋದು ಹಿಂದಿನ ಬರೋದು ಮಾಡಬೇಡ್ರಿ. ಆಕಿ ಮರಿದನ್ನ ನೀವು ಮತ್ತೆ ಮತ್ತೆ ಇಬ್ರು ಕೂಡಿ ನೆನಪು ಮಾಡ್ಕೊಟ್ಟಂಗಾಗತ್ತೆ. ನೀನು ಇದು ಕೆಲಸ ಮಾಡಿದ್ದು ತಪ್ಪಪ್ಪ, ಒಂದು ಮಾತರ ಆಕಿಗೆ ಹೇಳ್ಬೇಕಾಗಿತ್ತು. ಹೇಳ್ದೆ ಕೇಳ್ದೆ ಮೊದ್ಲ ಇವ್ರ ಮನೆ ಇವ್ರು ಇದು ಕಂಡ್ರೆ ಆಕಿಗೆ ಆಗಂಗಿಲ್ಲ. ಹಾಂ, ಅವ್ರ ಹುಡುಗಿ ಚಲೋ ಐತೆ ಅಂತ ಹೇಳಿ ಮಾತು ಮಾತಿಗೆ ಅಂತಿದ್ಲು, ಆದ್ರೆ ಹಿಂಗೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಆಕಿಗೆ. ಮನಸ್ಸಿನ ಮೇಲೆ ಭಾಳ ಪರಿಣಾಮ ಬೀರೈತಿ. ಸ್ವಲ್ಪ ದಿನ ಕಾಯ್ರಿ, ಹಾಂ, ನೀವು ಚಂದಾಗಿರಿ, ಅಷ್ಟ ಸಾಕು.
ನೋಡ್ದ್ಯಾ, ನಮ್ಮವ್ವ ಪಳ್ಳಿನೂ ನೋಡಲಿಲ್ಲ. ಹಾಂ, ನಾ ಇಬ್ಬರು ಹೆಂಗೆ ಅದೇವಂತನೂ ನೋಡಲಿಲ್ಲ. ಹೆಂಗೆ ಹೋಗ್ಬಿಟ್ಲು ನೋಡು. ಹಾಂ, ಎಷ್ಟು ನಮ್ಮವ್ವ ಮನ್ಸಿಗೆ ತೊಗೊಂಡ್ಬಿಟ್ಟಾಳ ಇದನ್ನು.
ಹೋಲ್ ಬಿಡ್ರಿ, ಯಾಕೆ ತಲೆ ಕೆಡ್ಸ್ಕೊತೀರಿ? ಎಷ್ಟಿದ್ರು ನೀವ ಆ ಮನಿಗೆ ಮಗ. ಹಾ, ನಮ್ ಬಿಟ್ರೆ ಯಾರದಾರ? ನಾವ ನೋಡ್ಬೇಕು. ಅದ್ರ ಸಂಬಂಧ ನೀವು ಸುಮ್ಮನಿರಿ. ಇಂದಲ್ಲ ನಾಳೆ ನಿಮ್ ಬೆಲೆ ಗೊತ್ತಾಗತ್ತೆ. ನನ್ನ ಮಗನ್ ಬಿಟ್ರೆ ಬೇರೆ ಏನೂ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಅವಾಗ ಬಂದ ಬರ್ತಾರ ಕರೆಯಕ, ಅವಾಗ ಹೋಗೋಣಂತ. ಅಲ್ಲಿಗೆ ತನ ಸಮಾಧಾನವಾಗಿರಿ. ನಾವು ನೀವು ಅವ್ರು ನೋಡೋರು ಬಿಟ್ರೆ ಯಾರು ನೋಡ್ತಾರ ಹೇಳು? ವೀಣಾ ಅಂದ ಲಗ್ನ ಆತಂದ್ರೆ ಹೊಕ್ಕಳ. ಈಗ ನಿಮ್ ಬಿಟ್ರೆ ಯಾರದಾರ ಅವ್ರಿಗೆ? ಯಾರು ಇಲ್ಲ. ಅವಾಗ ನನ್ನ ಮಗನ ಬೇಕಂತಂದು ತಾವ ಬರ್ತಾರ, ಸುಮ್ಮನಿದ್ ಬಿಡ್ರಿ.
ಹಂಗನ್ನಕ್ಕೆ ಹೋಗಬೇಡ ರಾಧಾ. ನಮ್ಮವ್ವ ಭಾಳ ಕಠೋರ ಅಂದ್ರೆ ಕಠೋರ, ನಿನಗೆ ಗೊತ್ತಿಲ್ಲ. ಏನು ಅಂತಾಳ ಅದನ್ನು ಸಾಧಿಸ್ತಾರ. ಅಷ್ಟು ಸುಲಭವಾಗಿ ನಮ್ಮವ್ವ ಕರ್ಗಂಗಿಲ್ಲ, ನಿನಗೆ ಗೊತ್ತಿಲ್ಲ. ನಾನು ತಪ್ಪು ಮಾಡಿಬಿಟ್ನೇನೋ ಅನ್ಸಕತ್ತೈತಿ ಒಂದು ಕ್ಷಣ. ನಾನು ವಿಚಾರ ಮಾಡಬೇಕಾಗಿತ್ತು ನಮ್ಮ ಅವನ ಬಗ್ಗೆ, ತಪ್ಪು ಮಾಡಿಬಿಟ್ಟೆ ಅಂತ ಅನ್ಸಕತ್ತಿ ಬಿಟ್ಟೈತೆ ನನಗೆ.
ಅಂದ್ರೆ ಚೇತನ್ ಅವ್ರೆ, ನನ್ನ ಲಗ್ನ ಆಗಿ ನೀವು ತಪ್ಪು ಮಾಡಿರಿ ಅಂತ ಅನ್ಸಕತ್ತನ? ಅಂದ್ರೆ ನನ್ನ ಪ್ರೀತಿಗೇನೋ ಬೆಲೆನೇ ಇಲ್ಲ ನಿಮ್ಗೆ. ನಿಮ್ಮ ತಾಯಿನೇ ಹೆಚ್ಚಾದ್ಲಲ್ಲ, ನಾನೇನು ಹೆಚ್ಚಿಲ್ಲ ನಿಮಗ.
ಹಂಗಲ್ಲ ರಾಧಾ, ಆದರೂ ಇದು ಭಾಳ ತಪ್ಪ ಅಲ್ಲ, ಹೌದಿಲ್ಲ? ನಾನು ನಮ್ಮವ್ವ ಒಂದು ಮಾತು ಹೇಳಿ ನಿನ್ನ ಮದುವೆ ಆಗಿದ್ನಿ ಅಂದ್ರೆ ಅದು ಏನೋ ಅಷ್ಟು ಕಂಡು ಬರ್ತಿರ್ಲಿಲ್ಲ.
ಬಿಡು, ಮೊದಲ ಹೇಳಿದ್ದ ಮಾಡ್ಕೊಂಬಂದ ಅಂತ ನಂಗೆ ಆಕಿತ್ತು. ನಾನು ಏನೋ ಹೇಳ್ದೆ ಕೇಳದೆ ಅವರು ಕನ್ಯೆ ನೋಡಾಕತ್ತಿದ್ರು. ಹಂಗೆ ಏನು ವಿಚಾರನ ಮಾಡಲಿಲ್ಲ, ಹಿಂದೆ ಮುಂದೆ ಹಂಗೆ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಟ್ಟೆ. ಅದಕ್ಕೆ ನಮ್ಮ ಅಪ್ಪನೂ ಕೈ ಜೋಡಿಸಿದ. ನನಗೆ ಏನು ತಿಳಿಯಕತ್ತಿಲ್ಲ. ಆದ್ರೆ ನಮ್ಮ ಅವ್ವನ ಬಿಟ್ಟು ಇರಾಕ ನನ್ನ ಕಡೆಯಿಂದ ಆಗಕತ್ತಿಲ್ಲ ರಾಧಾ. ಭಾಳ ಮನಸ್ಸಿಗೆ ನೋವು ಆಗಕತ್ತೈತಿ.
ಲಗ್ನ ಆಗಿ ತಿರುಗಿ ಇವತ್ತಿಗೆ 2 ದಿನ ಆಯ್ತು. ಅದ ಗುಗ್ನ್ಯಾಗ ಇದ್ರಿ. ನಿಮ್ಮವ್ವ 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 ಅನ್ನೋ ಅನ್ನಂಗಿತ್ತಂದ್ರ ನನ್ನ ಯಾಕೆ ಲಗ್ನ ಆದ್ರಿ? ನನ್ನಷ್ಟಕ್ಕೆ ನಾ ಇರ್ತಿದ್ನಲ್ಲ. ಈಗ ನೋಡಿದ್ರೆ ಅವ್ರನ್ನ ನೆನೆಸ್ಕೊತ ಕುಂತೀರಿ. ಏನಾರ ಮಾಡ್ರಿ, ನಾ ಹೋಗ್ತೀನಿ, ನೀವು ನಿಮ್ಮ ಅವನ ಮನೆಗೆ ಹೋರಿ, ನಾ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ.
ರಾಧಾ ನೋಡಿಲಿ ನಾ ಎಷ್ಟು ಖುಷಿಯಾಗಿದ್ದೀನಿ ಇವತ್ತು. ನಮ್ಮಿಬ್ರದ್ದು ಏನೈತೆ ಹೇಳು? ಹಾಂ ಅದೇ, ಹಾಂ ಬೇಸರ ಮಾಡ್ಕೋಬೇಡ ನಡಿ. ಇನ್ನು ಮ್ಯಾಗಿಂದ ನಮ್ಮ ಅವನ ಹೆಸರು ತೆಗಿಯಂಗಿಲ್ಲ. ನನ್ನ ಪ್ರಪಂಚ, ನನ್ನ ಜೀವ, ನನಗೆಲ್ಲ ನೀನೇ. ಎಲ್ಲನೂ ಎದುರು ಹಾಕೊಂಡು ನಿನ್ನ ಲಗ್ನ ಆಗಿನಿ ಅಂದ್ರೆ ನಿನ್ನ ಮ್ಯಾಗ ನಾ ಎಷ್ಟು ಪ್ರೀತಿ ಇದೀನಿ, ಹೌದಿಲ್ಲ? ನಡಿ ಹೋಗೋಣ.
ಕರೆವ, ಇನ್ ಮ್ಯಾಗ ನಿಮ್ಮ ಅವನ ಹೆಸರು ಒಟ್ಟ ತೆಗಿಬಾರ್ದು. ಇವ ಇಂದಲ್ಲ ನಾಳೆ ಆ ಮನೆಗೆ ಒಡತಿ ಒಡೆಯ ನೀನು ನಾನು ಇಬ್ರೇ. ಹಂಗಂದಾಗ ನೀ ಅದನ್ನ ಯಾಕೆ ಚಿಂತೆ ಮಾಡ್ಬೇಕು? ನೀವು ಒಬ್ರೇ ಒಬ್ರು ಮಗ, ಆ ಮನೆಗೆ ಮಹಾರಾಜ ನೀವು. ಅಂಥದ್ರಾಗ ನೀವು ಚಿಂತೆನೆ ಮಾಡಬಾರ್ದು. ಏ ಇಂದಲ್ಲ ನಾಳೆ ನಮ್ಮವ್ ಬಂದ ಬರ್ತಾರ ಬಿಡು ಅಂತ ಅನ್ಕೊಂಡಿರಿ, ಬಂದ ಬರ್ತಾರ. ಏನು ಈಗ ನಾವಿಬ್ರು ಖುಷಿಯಾಗಿರೋಣಂತ.
ಹೌದು ನನ್ನ ಬಂಗಾರ, ನೀ ಹೇಳೋದು ಕರೆ ಐತೆ ನೋಡು. ನಾ ಇಷ್ಟು ದಿನ ಒಟ್ಟ ಯೋಚನೆ ಮಾಡಲಿಲ್ಲ. I love you.
I love you too. ಇಲ್ಲಿ ಮಂದಿ ನೋಡಕತ್ತಾರ, ಹಾ ಸೀದಾ ನಿಂದ್ರಿ. ಮತ್ ನೋಡಿದ್ರ ಅಂದ್ರ ನೋಡಿರ್ಗೆ ಮನಿಗಿನಿ ಏನೇ ಇಲ್ಲನು ಅಂತಾರ. ನೀವು ಅಂತರು ಒಟ್ಟ ವಿಚಾರ ಮಾಡಂಗಿಲ್ಲ. ನಾನು ಹೇಳಿದ್ದ ಸ್ವಲ್ಪ ಕೇಳ್ಬೇಕು ನೀವು. ಹೆಣ್ಮಕ್ಳು ಎಲ್ಲ ಕರೆಕ್ಟಾಗಿ ಮಾತಾಡ್ತಿರ್ತಾರ. ಏನ ಸ್ವಲ್ಪ ನನ್ನ ಮಾತು ಕೇಳ್ರಿ. ಇನ್ ಮೇಲಿಂದ ನಾವಿಬ್ರು ಯಾರ ಬಗ್ಗೆನೂ ಯೋಚನೆ ಮಾಡೋದು ಬೇಡ, ಆರಾಮ ಇರೋಣ. ಮತ್ತೆ ಒಂದ್ 5 ಎಕರೆ ಹೊಲ ಕೇಳ್ರಿ, ಮಾಡ್ಕೊಂಡ್ ತಿನ್ನಾಕ ಬೇಕಲ್ಲ. ಮತ್ ನಮಗ ಹೋಗಿ ನಿಮ್ಮಪ್ಪಗೆ ಹೇಳ್ರಿ, ಮನಿ ಒಂದ ಕೊಟ್ರಲ್ಲ, ಒಂದ್ 5 ಎಕರೆ ಹೊಲ ಕೊಡಪ್ಪ ಅಂತ ಹೋಗಿ ಕೇಳ್ರಿ.
ಹೌದಲ್ಲ ರಾಧಾ, ಇದು ನನಗೆ ಹೊಳದೇ ಇಲ್ಲ ನೋಡು. ಏನು ತಿನ್ನೋದು? ಲಗ್ನ ಅಂತೂ ಆದೇವಿ, ಹಂಗೆ ಸುಮ್ ಕೂತೇವಿ. ಅದೊಂದಿಟ್ಟು ರೇಷನ್ ಗಿಷನ್ ತಂದಿಟ್ಟಾನ ಅಪ್ಪ. ಅದು ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. 5 ಎಕರೆಗೆ 10 ಎಕರೆನೇ ಕೇಳ್ತೀನಿ. ಹಾಂ ಕೊಡಲಿ ಬಿಡು. ಹಾಂ ಯಾಕೆ ನಡಿ ಹೋಗೋಣ. ಇಲ್ಲಿ ಕಂತ ಪ್ಯಾಟಿಗೆ ಹೋಗ್ತೇವೆ ನಾವು ಅಂತ ಅಂಜಿಕೆ ಹಾಕ್ತೀನಿ. ಹಾಂ ನೀ ಹೇಳ್ಕೊಟ್ಟಿದ್ದನ್ನ ನಾನು ಪಾಲಿಸೇ ಪಾಲಿಸ್ತೀನಿ ನನ್ನ ಬಂಗಾರ. ನಡಿ ಹೋಗೋಣಂತ ನಮ್ಮ ಅಪ್ಪನ ಹತ್ರ.
ಈಗ ಈಗ ನನ್ನ ಗಂಡ ಆದ್ರೆ ನೋಡು, ನನ್ನ ಮುದ್ದು ನನ್ನ ಮಾತು ಯಾವತ್ತಲೂ ಹಿಂಗೆ ಕೇಳಬೇಕು. ನೋಡು, ನಾ 5 ಎಕರೆ ಅಂದ್ರೆ ನೀವು 10 ಎಕರೆ ಅಂದ್ರೆ ಎಷ್ಟು ನೀವು ಒಂದೇ ಮಾತಿಗೆ ಇಷ್ಟು ಹುಷಾರಾಗ್ಬಿಟ್ರಿ ನೋಡು. ನಡ್ರಿ, ಎಲ್ಲಿರ್ತಾರ ನೋಡಿ ನಿಮ್ಮ ಅಪ್ಪರ. ಮನ್ಯಾಗ ಇರ್ತಾರ, ಅಲ್ಲೇ ಹೊರಗೆ ನಿಂತ ಕೇಳೋ ಕರೀನಂತ ಬರ್ತಾರ. ನಮ್ಮ ಮಾಡ್ಕೊಂಡ್ ತಿನ್ನಾಕ ನಮ್ಗೆ ಹೊಲ ಕೊಡ್ರಿ ಅಂತ ಕೇಳೋಣಂತ. ಆಮೇಲೆ ಅವ್ರು ಏಟ್ ಅಂತಾರ ನೋಡಿ, ಅದ್ರ ಮೇಲೆ ನಾವು ಹೇಳೋಣಂತ. ಹೌದಿಲ್ಲ?
ಹೌದು ನನ್ನ ಮುದ್ದು, ನೀ ಭಾಳ ಚೆನ್ನಾಗಿದ್ದೀ ನೋಡು. ಹಾಂ ನನಗಿದೇನು ಹೊಡೆದೇ ಇಲ್ಲ, ಬರೀ ನಮ್ಮವ್ವ ನಮ್ಮವ್ವ ಅಂತ ಜಪ ಮಾಡ್ಕೊತ ಕೂತ್ಬಿಟ್ಟಿನಿ. ನಮ್ಮದು ಖುಷಿ ನೋಡ್ಬೇಕಲ್ಲ, ನಮ್ಗೆ ಮಕ್ಕಳ ಬೇಕು, ಹೌದಿಲ್ಲ? ಹಾಂ ನಾ ಅಪ್ಪ ಅನ್ಸ್ಕೋಬೇಕು, ನೀ ಅವ್ವ ಅನ್ಸ್ಕೋಬೇಕು, ಇದೆಲ್ಲ ಬಿಟ್ಟು ನಾನು ಜಪೋ ಅಂತಂದು ಕುಂತ್ಬಿಟ್ಟಿನಿ. ಇನ್ನು ಮೇಲೆ ನಾ ಇಬ್ಬರು, ನಿನಗೆ ನಾನು, ನನಗೆ ನೀನು, ಹೌದಿಲ್ಲ? ನಮ್ಮವ್ವ ಇಂದೆಲ್ಲ ನಾಳೆ ಬಂದೇ ಬರ್ತಾಳೆ ನಾನು ಹುಡ್ಕೊಂಡು. ಯಾರದಾರ ಮನೆಗೆ ಒಡೆ? ನಾನೇ ಅಲ್ಲ, ಒಡೆಯ ಒಡೆಯ ಮಹಾರಾಜ ನಾನೇ, ಹೌದಿಲ್ಲ? ನೀನು ರಾಣಿ, ನಾನು ರಾಜ ಅಷ್ಟೇ. ನಡಿ ಹೋಗೋಣ.
ಯಪ್ಪ ಯಪ್ಪ, ಏನು ಮಾಡಕತ್ತಿ? ಸ್ವಲ್ಪ ಹೊರಗೆ ಬಾ ಇಲ್ಲಿ. ಯಪ್ಪ, ಇಲ್ಲಿಗೆ ಬಂದ್ಬಿಟ್ಟಿರಲ್ಲ, ನಿಮ್ಮ ಅವ್ವ ನೋಡಿಲ್ಲ ಅಂದ್ರೆ ಸುಮ್ಮನೆ ಜಾಡಿಸ್ತಾಳ. ಯಪ್ಪ ಹೋರಿ, ನಾನಾ ಬರ್ತೀನಿ ಅಂತ ಮನೆಗೆ. ಹಂಗಲ್ಲಪ್ಪ, ನಾ ಏನೋ ಕೇಳಕ್ಕೆ ಬಂದೀನಿ, ನೀ ಅದನ್ನು ಕೊಡ್ಬೇಕೀಗ. ಹೌದಾ? ಏನದು? ಮನೆಯೆಲ್ಲ ಹಿಡಿದು ಕೊಟ್ಟು ಈಗ ಅದರ ಅರ್ಧ ರೊಕ್ಕ ಕಟ್ಟು ಅಂತ ನನಗೆ ಹೇಳಿ. ನಾವು ಈಗ ಏನು ಮಾಡ್ಕೊಂಡು ತಿನ್ನೋದು? ಸಾಲಿನೂ ಅರ್ಧಂಬರ್ಧ ಕಲ್ತೆ ಬಿಡಿಸಿದ್ಲ ಅವ್ವ, ಇಲ್ಲೇ ಹೊಲ್ದಾಗ ಕೆಲಸ ಮಾಡಂತಂದು. ಈಗ ಹೊಲ್ದಾಗ ಕೆಲಸ ಮಾಡೋಕ್ಕೂ ನಮಗೆ ಹೋಗಾಕ ದಾರಿಲ್ಲ. ಈಗ ಏನೂ ಇಲ್ಲಪ್ಪ, ನೀನೇನು ತಪ್ಪು ತಿಳ್ಕೊಬೇಡ ನಮ್ಮ ಬಗ್ಗೆ. ನಮ್ಗೆ ಸ್ವಲ್ಪ ಹೊಲ ಕೊಟ್ರೆ ಮಾಡ್ಕೊಂಡು ತಿನ್ನಾಕ ಈಗ ಬೇಕಾಗುತ್ತೆಪ್ಪ, ಅದ್ರ ಸಂಬಂಧ ಕೇಳಕ್ಕೆ ಬಂದೀನಿ. ಹಾಂ, ಹೊಲ ಅಂದ್ರೆ ನನಗೆ ಈ ಮಾತಿನ ಅರ್ಥ ಗೊತ್ತಾಗ್ಲಿಲ್ಲಪ್ಪ. ನಿನಗೆ ಮಾಡ್ಕೊಂಡು ತಿನ್ನಾಕ ಹೊಲ ಬೇಕಾ, ಇಲ್ಲ ಇಷ್ಟು ಎಕರೆ ಬೇಕಂತಂದು ಏನಾರ ಪ್ಲ್ಯಾನ್ ಮಾಡ್ಕೊಂಬಂದೀಯ? ಯಪ್ಪ, ಈಗ ನೋಡು, ಹೊಲ ಬೇಕಾ ಬೇಕು ನಮಗೆ. ಈಗೇನು ನಾವು ಹೊಟ್ಟಿಗೆ ಬೇಕಿಲ್ಲ ದುಡ್ಕೊಂಡು ತಿನ್ನಾಕ. ಈಗ ಎಲ್ಲಾರ ನಾವು ಹೋಗ್ಬೇಕಂದ್ರೆ ಇಲ್ಲಿ ಎಲ್ಲಿ ಏನು ಕೆಲಸ ಸಿಗಂಗಿಲ್ಲ, ಹೋದ್ರೆ ಸಿಟಿಗೆ ಹೋಗ್ಬೇಕು. ನೀವು ಹೊಲ ಕೊಟ್ರೆ ನಾವು ಇಲ್ಲೇ ಮಾಡ್ಕೊಂಡು ತಿಂತೀವಿ. ನೀವು ಹೊಲ ಕೊಡ್ಲಿಕ್ಕಂದ್ರೆ ನಾವು ಸಿಟಿಗೆ ಹೋಗಿ ಮೆಟ್ಟಕ್ಕೆ ನೋಡಪ್ಪ, ನಾಳೆ ನಿಮ್ಮನ್ನು ನೋಡೋರು ಬೇಕಲ್ಲ, ನಮ್ಮನ್ನು ಬಿಟ್ಟರೆ ಯಾರದಾರ ನಿಮಗೆ ಗತಿ, ಹೌದಿಲ್ಲ? ಅದಕ್ಕೆ ನೋಡು, ಏಟ್ ಕೊಡ್ಬೇಕಂತ ನಮ್ಗೆ ಕೊಟ್ಬಿಡು. ನೀವು ಯಾವಾಗ ಮನ್ಯಾಗ ಬಾ ಅಂತೀರಿ ಅಲ್ಲಿ ತನಕ ನಾವು ಮಾಡ್ಕೊಂಡು ತಿಂತೇವೆ ಹೊರಗೆ. ಮತ್ತು ಈಗ ಅವನು ಹೊಲ್ದಾಗ ಕಾಲು ಇಡ್ಸ್ಕೊಡಂಗಿಲ್ಲ. ನೀನು ವಿಚಾರ ಮಾಡಪ್ಪ, ಹೌದಿಲ್ಲ? ನನಗಂತೂ ನೋಡಪ್ಪ, ನೀ ಏನಾರ ಅನ್ಕೋ, ನಮ್ಗೆ ಮಾಡ್ಕೊಂಡು ತಿನ್ನಾಕ ಹೊಲ ಬೇಕು, ಎಷ್ಟು ಕೊಡ್ಬೇಕಂತಿ ನಮಗೆ ನೋಡು. ಚೇತು, ನೀನು ಇಂಥ ಹುಡುಗಿ ಲಗ್ನಕ್ಕೆ ನನ್ನ ನಾನು ಏನು ವಿಚಾರ ಮಾಡಲಿಲ್ಲ. ನಿಮ್ಮ ಅವ್ವ ಒಂದು ಮಾತನ್ನು ನಾನು ಏನೂ ಹೇಳಲಿಲ್ಲ. ಹಂಗೆ ನಿನ್ನ ಬೆಂಬಲಾಗಿ ನಾನು ನಿಂತೆ. ರಿಜಿಸ್ಟರ್ ಮದುವೆ ಅಕ್ಕಿನಂದು ಅದಕ್ಕೂ ಬಂದು ಸೈನ್ ಮಾಡಿದೆ. ಮನೆ ಬೇಕು ಇರಾಕ, ನಾನು ಹೆಂಡ್ತಿ ನಿಮ್ಮನ್ನ ಒಳಗೆ ಕರ್ಕೊಂಗಿಲ್ಲ ಅಂತ ಗೊತ್ತಿದ್ದನು ನಾನು ಅಡ್ವಾನ್ಸ ಮನೆ ಹಿಡ್ದು ಕೊಟ್ಟೆ. ಮಾಡ್ಕೊಂಡು ತಿನ್ನಾಕ ನಿಮಗೆ ಈಗ ಹೊಲ ಬೇಕು ಅಂದ್ರೆ ಇದ್ರ ಅರ್ಥ ನಮ್ಗೆ ಪಾಲು ಕೊಡ್ರಿ ಅಂತ ಇದರ ಅರ್ಥ, ಹೌದಿಲ್ಲ? ಯಾಕಪ್ಪ ಚೇತು, ಇಷ್ಟು ದಿನ ನೀನು ಇಂಥ ಗುಣ ಇರಲಿಲ್ಲ, ಈಗ ಯಾಕೆ ಇಂಥ ಗುಣ ನಿನ್ನ ಕಡೆ ಬಂತು? ಆಯಿತು, ನಿನಗೆ ತಿಂಗಳ ತಿಂಗಳ ಏನು ಬೇಕು ನಾನು ಕೊಡಿಸ್ತೀನಿ ಅಂತ ಹೇಳಿದ್ನಲ್ಲ. ಹಾಂ, ಬೇಕಂದ್ರೆ ನಿನಗೊಂದು ಅಂಗಡಿ ಹಾಕಿ ಕೊಡ್ತಿದ್ದೆ ನಾನು. ಈಗ ಹೊಲನ ಬೇಕು ನನಗೆ ಕೊಡೆಯಪ್ಪ ಅಂತೇಳಿ ಬಂದು ನಿಂತಿಯಲ್ಲ, ಇದು ನಿನಗೆ ಸರಿ ಕಾಣಿಸುತ್ತನ ಚೇತು?
ರೀ, ಯಾಕೆ ಇವ್ರು ಇಲ್ಲಿ ಬಂದು ನಿಂತಾರ? ನಮ್ಮ ಮನೆ ಹೊಸ್ಲಿ ಯಾಕೆ ತುಳ್ದಾರ? ಕಳ್ಸ್ರಿ ಅಲ್ಲಿ ಹೊರಗೆ. ನೀವ್ ಯಾಕೆ ಮಾರಿ ಹಿಂಗ್ ಮಾಡಿರಿ? ಏನಂದ ಇವ?
ಯವ್ವ, ನಾವು ಎದಕ್ಕೂ ಬಂದಿಲ್ಲ, ನಿಮ್ಮ ಮನೆಗೆ ಬಂದು ಇರಾಕು ಬಂದಿಲ್ಲ. ನಮ್ಗೆ ಮಾಡ್ಕೊಂಡು ತಿನ್ನಕ ಹೊಲ ಬೇಕು, ಹೊಲ ಕೇಳಕ್ಕೆ ಬಂದೀವಿ. ನಮ್ಗೆ ಏಟ್ ಕೊಡ್ತೀರಿ ನೋಡು, ಹೊಲ ಕೊಡ್ರಿ. ನಾವು ಮಾಡ್ಕೊಂಡು ತಿನ್ನಕ್ಕೆ ಬೇಕಿಲ್ಲ ಮತ್ತೆ? ಏನು ಉಪವಾಸ ಹಂಗೆ ಇರು ನಾನು, ನೀವು ಮನ್ಯಾಗ ಕರ್ಕೊಳಂಗಿಲ್ಲ, ನಾಳೆ ನಿಮ್ಮ ಹೊಲದಾಗ ಕಾಲನ್ನು ಇಡಿಸ್ಕೊಡಂಗಿಲ್ಲ, ಮತ್ತು ನಾವು ಏನು ಮಾಡ್ಕೊಂಡು ತಿನ್ನೋಣ ಬೇಯವ್ವ? ನಮ್ಗೊಂದು ಸ್ವಲ್ಪ ಹೊಲ ಕೊಡ್ರಿ ಮತ್ತೆ.
ಬಂಗಾರಕ್ಕ, ಇವ ಏನೋ ಮಾತಾಡಕತ್ತೀರನ? ತಾಯಿ ಮಕ್ಕಳು ನಾವು ಹೊಳ್ಳಿ ಹೋಗ್ಲೇನ ಬಂಗಾರಕ್ಕ? ಯಾರು ತಾಯಿ, ಯಾವ ಮಕ್ಕಳು? ಯಾರು ಇಲ್ಲ, ಬಾಯಿಲಿ. ಏನು ಕೆಲ್ಸಕ್ಕೆ ಬಂದಿರ್ತೀನಿ ನೀನ, ಹಂಗ ಬಂದಿರಂಗಿಲ್ಲ, ಬಾಯಿಲಿ. ರೀ, ನೀವು ಇವ್ರ ಸಂಬಂಧ ಬ್ಯಾಸರ ಮಾಡ್ಕೋಬೇಡ್ರಿ. ಹೊಲ ರೋಮ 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 ದುಡುದು ಆಸ್ತಿ ಮಾಡಿದ್ದು ನಾವಿಬ್ರು. ಏನ ಇವರ ಮುತ್ಯಾನ ಆಸ್ತಿ ಬ್ಯಾರೆ ಊರಾಗೈತಿ, ಅದು ಬೀಳೈತಲ್ಲ ಒಂದು 5 ಎಕರೆ, ಹಾಂ ಅದನ್ನ ಕೊಡ್ತೇವಿ, ಅಲ್ಲೇ ಮಾಡ್ಕೊಂತೀನಿ ಅಂತ ಹೇಳ್ರಿ. ಅಲ್ಲಿ ಈ ಊರಾಗಿರೋದು ಬೇಡ ಅವರು, ಆ ಬೇರೆ ಊರಾಗ ಐತಿ ನೋಡು. ಹಾಂ, ಅದು ಏನು ಬೆಳೆಯಂಗಿಲ್ಲಲ್ಲ. ಹಾಂ, ನಿಮ್ಮ ಅಪ್ಪನ ಆಸ್ತಿ ಪಿತ್ರಾರ್ಜಿತ ಆಸ್ತಿ ಬೇಕಲ್ಲ, ಅಲ್ಲಿ ಹೋಗಿರು. ಯಪ್ಪ, ನೀನೇನು ನನ್ನ ಮಗ ಅಲ್ಲಂತ ನಾನು ಯಾವಾಗಿಗಿನ ಕಟ್ಕೊಂಡ್ ಬಂದಿಯಲ್ಲ, ಅವಾಗ ನಾನು ಕೈ ಬಿಟ್ಬಿಟ್ಟಿ ನೀನು. ಹೋಗು, ಇವ್ರ ಅಪ್ಪಂದ ಆಸ್ತಿ ಐತಿ, ಅಲ್ಲೇ ಮಾಡ್ಕೊಂತೀನಿ ಹೋರಿ. ಇವತ್ತ ಹೋಗ್ಬಿಡ್ರಿ ಊರಿಗೆ.
ಅತ್ತೀರ ಹಿಂಗಂದ್ರ ಹೆಂಗ್ರಿ? ಮತ್ ನಮಗ ಮಾಡ್ಕೊಂಡ್ ತಿನ್ನಕ್ ಬೇಕಿಲ್ರಿ? ಅದು ಬೀಳೇನ ಬೆಳಿತೈತೇನ್ರಿ? ಅವ್ರ ಎಷ್ಟಿದ್ರು ನಿಮ್ ಮಗ, ನಾಳೆ ನಿಮ್ಗೆ ಏನಾರ ಆದ್ರ ಹೆಗಲ್ ಕೊಡೋರು ನಿಮ್ ಮಗ, ನಾಳೆ ನೀವ್ ಸತ್ರ ಹಿಡಿ ಮಣ್ಣ್ ಹಾಕೋರು ನಿಮ್ ಮಗ. ಹಂಗಂತ ಹೇಳಿ ಈಗ ನಾವು ಬ್ಯಾರೆ ಊರಾಗಿದ್ರ ನಿಮಗ್ ನೋಡೋರು ಯಾರ್ರಿ? ಹೌದಿಲ್ರಿ? ನಮಗ ಎಷ್ಟ್ ಬರುತ್ತಾ ಅಟ್ ಕೊಟ್ಟು ಬಿಡ್ರಿ, ನಾವ್ ಇಲ್ಲೇ ಮಾಡ್ಕೊಂಡ್ ತಿಂತೇವಿ. ಎಷ್ಟಿದ್ರು ಅವ ನಿಮ್ಮ ರಕ್ತ ಹಂಚಿ ಹುಟ್ಟಿದ ಮಗ, ನಿಮ್ ಮಗನಿಗೆ ಹಿಂಗಂದ್ರ ಹೆಂಗ್ರಿ?
ಯಾಕಲ್ಲ ನನ್ನ ಮಗನೇ, ಮುದ್ದಿನ ಮಗನೇ, ಯಾಕ ಮಾರಿ ಜೋತ್ ಬಿಡ್ಕೊಂಡು ನಿಂತಿಯಲ್ಲ? ಯಾಕಿ ಗುಳುಕಾಯಿ ಮಾರಕಿ ಇವ ಚಪಾತಿ ಮಾರ ಬಂದ್ ನಿಂತಾನಲ್ಲ ಇಲ್ಲಿ, ಯಾಕಂತ? ಯಾಕಲೇ ಬಂಗಾರಿ, ಏನಂದ್ರು? ಸ್ವಲ್ಪ ನನಗೆ ಜೋರಾಗ ಮಾತಾಡ್ರಿ, ಕಿವ್ಯಾಗ ಮಸಿನ್ ಇಟ್ಕೊಂಡು ಬಂದಿನಿ, ಸ್ವಲ್ಪ ಮಾತಾಡ್ರಿ ಜೋರಾಗಿ ಕೇಳಿಸುತ್ತಾ ಮಾತಾಡ್ತೀನಿ ನಾನು. ಏನವ, ಏನ ಭಾಳ ಮಾತಾಡಕತ್ತಿಯಲ್ಲ? ಭಾಳ ಸಮಾಧಾನ ಸಮಾಧಾನ ಅಂತಂದ್ರೆ ನೀನು ಹಿಂತಿಂತ ಐತೆನ ನಿನ್ನ ಗುಣ? ಹಾ, ಅದಕ್ಕಂತಾರ ಸಮಾಧಾನ ಇದ್ದವ್ರನ್ನ ಯಾವತ್ತು ನಂಬಾರ್ದಂತಂದು. ಹಾ, ಇಂಥ ಒಳಗ ವಿಷ ಬುದ್ಧಿ ಐತೆನ? ನನ್ನ ಮಗನಿಗೆ ಏನೇನು ಕಿವಿ ತುಂಬಿದೇವ? ಹಾ, ಏನು ಮಾಡ್ಕೊಂಡ್ ತಿನ್ನಾಕ ನಾವು ಆಸ್ತಿ ಕೊಡ್ಬೇಕಾ? ನೀ ಎಲ್ಲೇಕೆ? ನಿಮ್ಮ ಮನೆಯಿಂದ ಐತೆ ನೋಡು ಆಸ್ತಿ, ಕೊಡು ಅವನಿಗೆ. ಇಬ್ರು ಕೂಡ ಹೋಗಿ ಮಾಡ್ಕೊಂಡ್ ತಿನ್ರಿ. ನಿಮ್ಮ ಮನೆಯಿಂದ ಎಷ್ಟು 2 ಎಕರೆ ಐತೆನ 1 ಎಕರೆ ಐತೆ ನೋಡು ನಿಮ್ದು. ಹೋಗ, ನಮ್ಮ ಮನೆಗೆ ಯಾಕೆ ಬಂದಿ? 1 ರೂಪಾಯಿನೂ ನನ್ನ ಆಸ್ತಿ ಒಳಗೆ ನಿಮಗೆ ಕೊಡಂಗಿಲ್ಲ. ಏನ ನಿನಗೆ ಇನ್ನೊಂದು ಗೊತ್ತಿಲ್ಲ ಅನ್ಸುತ್ತೆ, ನನಗೆ ಇನ್ನೊಬ್ಬ ಮಗ ಅದನ, ಇನ್ನೊಬ್ಬ ಮಗ ಅದನ, ಇಂದಲ್ಲ ನಾಳೆ ಬಂದ ಬರ್ತಾನ. ಒಂದು ವಾರ, ಒಂದೇ ವಾರ ತಡ್ಕೋ, ಬಂದ ಬರ್ತಾನ. ಆ ದೇವರು ಭಗವಂತ ಶ್ರಾವಣ ಮಾಸ ನಾನು ಕೇಳ್ಕೊಂಬಂದಿನಿ, ನನ್ನ ಮಗ ಬರ್ಬೇಕು ಮುಂದಿನ ಸೋಮವಾರ ಅನ್ನೋಟ್ಲೆ ಇಲ್ಲಿರ್ಬೇಕು ನನ್ನ ಮಗ ಅಂತಂದು ಕೇಳ್ಕೊಂಬಂದಿನಿ. ನನ್ನ ಮಗ ಬಂದ ಬರ್ತಾನ. ಏನ ನನ್ನ ಮನಸ್ಸು ಹೇಳಕತ್ತೈತಿ, ಇವ ಒಬ್ಬನೇ ಮಗ ಹುಟ್ಟು ಆಸ್ತಿ ನುಂಗಿ ನೀರು ಕುಡಿಬೇಕಂತ ಅನ್ಕೊಂಡಿ ನೀನು? ಏ ಅದಕ್ಕ ಅಂತಾಣ ಮತ್ತಿ ಗುಳುಕಾಯಿ ಮಾರಕ್ಕೆ ಅಂತಂದು ಹಗರಿಲ್ಲ ನೀನು. 1 ರೂಪಾಯಿ ಕೊಡಂಗಿಲ್ಲಲೇ ನಾನು, 1 ರೂಪಾಯಿ ಕೊಡಂಗಿಲ್ಲ. ನನ್ನ ಮಗ ಇವ ಅಲ್ಲ, ನನ್ನ ಮಗ ಬೇರೆ ಅದನ ಬರ್ತಾನ. ಏನ ಇಲ್ಲಿಂದ ಸೀದಾ ಹೋಗ್ತಿರ್ಬೇಕು, ಹೊಳ್ಳಿ ನೋಡದೆ ಹೋಗ್ತಿರ್ಬೇಕು. ಅಂದ್ರಕ್ಕ ನಿನ್ನ ಮಗ ಮತ್ತ ಸತ್ತೋಗ್ಯಾನಂತಂದಿಲ್ಲ, ಬರ್ತಾನ ಅವ? ಅದು ದೇವ್ರ ಪವಾಡ, ಬರ್ತಾನ, ನೀ ಸುಮ್ಮನಿರು, ಹಿಂದಗಡೆ ಮಾತಾಡ್ತೀನಿ.
ಬಂಗಾರಿ, ನನ್ನ ಮಗ ಆನಂದ ಬರ್ತಾನ? ಅದು ಕರೆ ಐತಿ, ಬರ್ತಾನ? ಕರೆ ಹೇಳಲೆ, ಬರ್ತಾನ?
ಬರ್ತಾನ್ರಿ ನಮ್ಮ ಮಗ, ಬರ್ತಾನ. ಆ ದೇವರು ಸತ್ತಳು ಅದನ, ಆ ಸತ್ತಳು ಪರಮಾತ್ಮ ನಮ್ಮನ್ನ ಕೈ ಬಿಡಂಗಿಲ್ಲ. ನೋಡಕತ್ತಿ, ಆ ಬಸವಣ್ಣ ನಮ್ಮನ್ನ ಪರೀಕ್ಷೆ ಮಾಡಿದ ಇಷ್ಟು ದಿನ ನೋಡಕತ್ರಿ. ನಾ ಮುಡುಪ್ ಕಟ್ಟಿನಿ, ಒಂದು ವಾರದಾಗ ನನ್ನ ಮಗ ಇಲ್ಲಿಗೆ ಬಂದೇ ಬರ್ತಾನ. ಇವ್ರೇನು ಆಸ್ತಿ ತಿಂದು ನೀರು ಕುಡಿಬೇಕಂತೆ ಈ ಗುಳುಕಾಯಿ ಮಾರಕ್ಕೆ ಕಟ್ಕೊಂಡ್ ಬಂದಾಳಲ್ಲ ನನ್ನ ಮಗನ. 1 ರೂಪಾಯಿ 1 ರೂಪಾಯಿನೂ ಇವ್ರಿಗೆ ಕೊಡಂಗಿಲ್ರಿ ನಾನು. ಅವ್ರು ಬೇಕಾದಷ್ಟು ನಾಟಕ ಮಾಡಿದ್ರು ನಾನು ಕೊಡಂಗಿಲ್ಲ. ಏನ ಅವ್ರಿಗೆ ಇಲ್ಲಿಂದ ಹೋಗಂತ ಹೇಳ್ರಿ, ನನಗೆ ಮಕ ತೋರಿಸ್ಬಾರ್ದು. ಏ ಗುಳುಕಾಯಿ ಮಾರಕ್ಕೆ ಹೋಗ್ತಿರು ನೀನು, ಏನ ಇಂದಲ್ಲ ನಾಳೆ ನಿಮ್ಮನ್ನ ಕರ್ಕೋಬೇಕಂತ ಮಾಡಿದ್ದೆ, ಆದ್ರೆ ಈಗ ಆ ಹೊಲ ಕೊಡ್ರಿ ಅಂತ ಬಂದು ನಿಂತಿರಲ್ಲ, ಯಾವ ಮಾರಿ ಇಟ್ಕೊಂಡು ಬಂದು ನಿಂತಿರ್ಬೇಕು ನೀವು? ಹಾ.
ಯವ್ವ, ಅಣ್ಣ ಸತ್ತು ಹೋಗ್ಯಾನ ಅನ್ನೋದು ನಮ್ಗೆ ಗೊತ್ತೈತಿ. ಹಾಂ, ಇಲ್ಲಿದೊಂದು ಸುಳ್ಳ ಪಳ್ಳ ಹೇಳಕ್ಕೆ ಹೋಗ್ಬೇಡ್ರಿ. ನಾವೇನ ಪಾಲ್ ಕೇಳಕ್ಕೆ ಬಂದಿಲ್ಲ, ನಮ್ಗೆ ಮಾಡ್ಕೊಂಡು ತಿನ್ನಾಕ ಹೊಲ ಕೊಡ್ರಿ ಅಂತ ಕೇಳಾಕತ್ತೀನಿ ಅಷ್ಟೇ. ಇಲ್ಲಿಕಂದ್ರೆ ನಮ್ಮ ಪಾಲು ಕೊಡೋಂಗಿತ್ತ ಪಾಲ ಕೊಟ್ಬಿಡ್ರಿ. ನಿಮ್ಮ ಮನಸ್ನಾಗ ಅದು ಇತ್ತಂದ್ರೆ ಯಾಕೆ ತಂದೆ ಆಸ್ತಿ ಮಗಗ ಸೇರ್ಬೇಕದು, ಹೌದಿಲ್ಲ? ನಾನು ಸುಮ್ಮಿದ್ದಂಗಿಲ್ಲ ಸುಮ್ಮಿದ್ದಂಗಿಲ್ಲ ಭಾಳ ಮಾತಾಡಕತ್ತೀರಲ್ಬೇ. ನಾವು ನೋಡ್ರಿ, ಇಲ್ಲಿಕಂದ್ರೆ ನಾವು ಹೋಗಿ ಕೋಟಿಗೆ ಹೋಗಿ ಕೇಳ್ತೀನಿ, ನಮ್ಗೆ ಹೊರಗೆ ಹಾಕ್ಯಾರ, ನಮ್ಗೆ ಏನು ಇಲ್ಲ, ಊಟ ಬಟ್ಟೆ ಮ್ಯಾಗ ಹೊರಗೆ ಬಂದೇವಿ, ಲಗ್ನ ಮಾಡ್ಕೊಂಡಿದ್ದು ತಪ್ಪೈತನ? ಹಾಂ, ನಾವು ರಿಜಿಸ್ಟರ್ ಮ್ಯಾರೇಜ್ ಆಗೀನಿ, ಏನು ಕೋರ್ಟ್ ಮುಖಾಂತರ ನಾನು ಲಗ್ನ ಆಗೀನಿ. ನೀವೇನು ಇದು ಮಾಡಂಗಿಲ್ಲ, ಏನು ನಮ್ಗೆ ತೆಗೆದು ಹಾಕಂಗಿಲ್ಲ. ನೀವು ಏನಾರ ಇಬ್ಬರು ದೂರ ಮಾಡ್ಬೇಕನ್ನಂಗಿತ್ತಂದ್ರೆ ಅದನ್ನು ಸಾಧ್ಯ ಇಲ್ಲ ನಿಮಗೆ. ಏನು ನಾವು ನೋಡು, ತಂದೆ ಆಸ್ತಿ ಮಗಗೆ ಸೇರಬೇಕು. ಆ ಮಗ ಈ ಮಗ ಎಲ್ಲ ಸುಳ್ಳು ಸುಳ್ಳು ಹೇಳಿ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ನನಗೆ ಏಟ್ ಕೊಡ್ಬೇಕು ಅದನ್ನ ಕೊಡ್ರಿ ಸೀದಾ.
ಏಯ್ ಸರಿಯಲ್ಲ ಸರಿಯಲ್ಲ ಶಿವೆ, ಯಾಕ ಭಾಳ ಮಾತಾಡಕತ್ತಾನ ನಿನ್ನ ಮಗ? ಸರಿ ಇಲ್ಲಿ.
ನನ್ಗೆ ಹೊಡಿತೀನಿ ನೀನು ಕಪ್ಪಳಕ? ಏ ಮುದುಕಿ, ಸರಿ ಹಿಂದೆ.
ನನ್ನ ಮೊಮ್ಮಗ ನನಗೆ ಮುದುಕಿ ಸರಿ ಅಂತಂದೆ. ಯಪ್ಪ, ನಿನ್ನ ಎಷ್ಟು ಚಂದ ಬೆಳೆಸಿದ್ನೆ ಯಪ್ಪ. ನನ್ನ ಇರುವ ಒಬ್ಬ ನನ್ನ ಮೊಮ್ಮಗ ನನ್ನ ಮೊಮ್ಮಗ ಅಂತಂದು ನಿನ್ನ ಬೆಳ್ಳಿ ತೊಟ್ಟಲ್ದಾಗ ಹಾಕಿ ತೂಗಿದ್ನಲ್ಲ ಯಪ್ಪ. ನಿನ್ನ ಎಷ್ಟರ ಪ್ರೀತಿ ಮಾಡಿದೆ. ಇವತ್ತ ಸರಿಯಾಗಿ ನನಗಂದೆಪ್ಪ ಯಪ್ಪ, ಸರಿಯಾಗಿ ಅಂದಿ. ನಾನು ಏನಾರ ಮಾಡಿ ನಿಮ್ಮಿಬ್ಬರು ಮನೆಗೆ ಕರೆಸ್ಬೇಕಂತ ಅನ್ಕೊಂಡೆ. ನನಗ ಮುದುಕಿ ಹೊಡಿತೀಯ ಅಂತಂತೀಯ, ನನಗ ಮುದುಕಿ ಅಂದ್ಬಿಟ್ಟೆ ನೀನು. ಯಾರು ನನಗೆ ಇಲ್ಲಿವರೆಗೂ ಅಂದಿದ್ದಿಲ್ಲ. ನೀನು ನೀನು ನನ್ನ ಮೊಮ್ಮಗ ಹಿಂಗಂದ್ಬಿಟ್ಟೆ. ಕೇಳು, ನಮ್ಮ ಬಂಗಾರಿ ಹೇಳಿದ್ಲಲ್ಲ, ಆನಂದ ಬಂದ ಬರ್ತಾನೆ ಈ ಮನೆಗೆ, ಮತ್ತೆ ಆನಂದ ತಂದ ತರ್ತಾನೆ. ನೀ ಏ ಬಂಗಾರಿ, ಇವನಿಗೆ 1 ರೂಪಾಯಿ ಕೊಡಬೇಡಲೇ, 1 ರೂಪಾಯಿ ಕೊಡಬೇಡ. ನಾನು ಹೇಳಕತ್ತೀನಿ, ಕೊಡಬೇಡ. ಎಲ್ಲ ಆಸ್ತಿ ನನ್ನ ಮೊಮ್ಮಗಳಿಗೆ, ಇನ್ನೊಬ್ಬ ನನ್ನ ಮೊಮ್ಮಗ ಬರ್ತಾನಂತ ನೀ ಹೇಳಕತ್ತಿಲ್ಲ, ಅವನಿಗೆ ಅಷ್ಟ ಮಾಡು. ಹೊರಗೆ ಹಾಕಿವ್ರನ್ನ. ಇವ್ರಿಗೆ ಒಂದು ನಿಮಿಷ ಇಲ್ಲಿ ನಿಂದಿರಬಾರ್ದು. ಏ ಶಿವು, ಕಳಿಸ್ತೀಯೇನಿಲ್ಲ ಇವ್ರನ್ನ?
ಅವ್ವ ಅಳ್ಬಾರ್ದು ಬೇ ಅವ್ವ, ಎದಕ್ಕೆ ಕಳ್ತಿ? ಈ ಸುಳೆ ಮಗನ ಸಂಬಂಧ ನೀನೇ ಕಳ್ತಿ ಬೇ? ಹಾಂ, ಇವ ಇಷ್ಟು ಬೆಳಿತಾನ ಇಟ್ಟೆಲ್ಲ ಅಂತನಂತ ನನಗೆ ಗೊತ್ತಿದ್ದಿಲ್ಲ ಬೇವ, ನನಗೆ ಗೊತ್ತಿದ್ದಿಲ್ಲ. ನನ್ನ ಮಗ ಚಲೋ ಇರಲಿ, ನನ್ನ ಮಗ ಚಲೋ ಇರಲಿ ಅಂತಂದು ನಾ ಬಡ್ಕೊಂಡೆ. ಅವ ಈ ಥರ ಮಾತಾಡ್ತಾನಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಅವ್ವಗನ ಈ ಥರ ಮಾತಾಡಿಬಿಟ್ಟ. ಯವ್ವ ಅಳ್ಬೇಡ ಬೇ, ಅಳ್ಬೇಡ. ಈ ಸುಳೆ ಮಗನ ಒಂದು ನಿಮಿಷ ನಾ ಇಲ್ಲಿ ಇರಿಸ್ಕೊಡಂಗಿಲ್ಲ, ಅಳ್ಬೇಡ.
ಏಯ್ ಗುಳುಕಾಯಿ ಮರಕ್ಕೆ, ನನ್ನ ಮಗಗ ಇಷ್ಟೆಲ್ಲ ಹೇಳ್ಕೊಟ್ಟೆ. ನನ್ನ ಮಗ ಏನೇನೇನೇನೋ ಅರಿಯದ ಒಂದು ಕಂದ ಇದ್ದಂಗಿದ್ದ. ಹಾ, ಅವನಿಗೆ ಏನು ಗೊತ್ತಿರ್ಲಿಲ್ಲ. ಏನೇನು ಹೇಳ್ಕೊಟ್ಟೆ, ಏನೇನು ಹೇಳ್ಕೊಟ್ಟಿ? ಏ ಬಿಕಾರಿ, ನೀನು ಬಿಕಾರಿ ಮನೆಯಿಂದ ಬಂದೇಕಿ, ನಿನಗ ಈ ಆಸ್ತಿ ಅಂತಸ್ತು ನೋಡಿ ಕಣ್ಣು ಗಿರ್ರ ಅಂದೈತಲ್ಲ, ಅದ್ರ ಸಂಬಂಧ ಹುಟ್ಟು ತಗೊಂಡು ನನ್ನ ಮಗನ ಕರ್ಕೊಂಡು ಹಾಯಾಗಿರ್ಬೇಕಂತ ಮಾಡಿದ್ದೇನ? ಹಾ, ಅದಕ್ಕೆ ನೀನು ನೀ ಆಸ್ತಿ ಸಂಬಂಧ ಲಗ್ನ ಏನಂತ ನನಗೆ ಗೊತ್ತೈತಿ. ಈ ಬಿಕಾರಿ ಮನೆಗೆ ಈ ಇದರಿಂದ ಬಂದಿಯಲ್ಲ, ನೀನು ಹಿಂಗ ಯೋಚನೆ ಮಾಡೋದು ಏನ? ನೀನ್ ನಿನ್ನ ಒಬ್ಬೊಬ್ರು ಬಡತನ ಮನೆಯಿಂದ ಬಂದು ತೆಳಗ್ ಬಿದ್ದು ಮಾತಾಡ್ತಿರ್ತಾರ, ನೀವು ಕಾಲಿಲೆ ತೋರಿಸಿದ್ದನ್ನ ಕೈಲೇ ಮಾಡ್ತೀನಿ ಅಂತಿರ್ತಾರ. ಆದ್ರೆ ನೀ ಹಂಗಲ್ಲ, ನೀ ಏನೋ ಒಂದು ತಲೆಯಾಗ ಇಟ್ಕೊಂಡ ಈ ಮನೆಗೆ ಸೇರ್ಕೊಳಕ್ ಬಂದಿ ನೀನು. ನಿನ್ನ ಈ ಮನೆಗೆ ಒಂದು ಉಗುರು ಉಗುರು ಕೂಡ ಈ ಹೊಸ್ಲಿ ದಾಟ್ಸಂಗಿಲ್ಲ ನಾನು. ಹೋಗ್ತಿರೋ, ನಿನ್ನ ಹೊಲಸು ಗುಣ ನಿನ್ನ ತಿನ್ನುತ್ತ, ಇಂದಲ್ಲ ನಾಳೆ ನಿನಗೆ ಅರ್ಥ ಆಗ ಆಗತ್ತ. ಏಯ್ ನಡೀತಾ ಇರು, ನಿನ್ನ ಮಗ ಅಂತನೂ ನಾ ಹೇಳಂಗಿಲ್ಲ. ರೀ ಕಳಿಸ್ರಿ ಇವ್ರನ್ನ. ರೀ ನೋಡ್ರಿ, ನನ್ನ ಬಿಕಾರಿ ಅಂತ ನಿಮ್ಮವ್ವ. ನಾವೇನು ಅಷ್ಟು ಕೂಡು ಏನು ಗತಿ ಇಲ್ದೇನೆ ಭಿಕ್ಷೆ ಬೇಡ್ಕೊಂಡ್ ತಿನ್ನೋರದೇವ ನಾವು. ನೋಡ್ರಿ ನಿಮ್ಮವ್ವ ಹೆಂಗಂತ ನನಗೆ ಬಿಕಾರಿ ಮನೆಯಿಂದ ಬಂದೀಗ.
ನಾನು ನಿಮಗೇನೋ ಹೇಳ್ಕೊಟ್ಟಿನಿ ಅಂತ ನಾ ಒಂದು ದುಸ್ರಿ ಅಂದಿಲ್ಲ ನಿಮಗೆ. ನೀವ ಇಲ್ಲ ಹೊಲ ಕೇಳೋನು ಮಾಡ್ಕೊಂಡ್ ತಿನ್ನಕಂತೇಳಿ ನೀವ ಬಂದಿರಿ. ನನಗೇನೇನೋ ಗೊತ್ತಿಲ್ಲ. ಹೇಳ್ರಿ ನಿಮ್ಮವರಿಗೆ, ನಾನು ಇಲ್ಲಿ ನಿಂದ್ರಂಗಿಲ್ಲ, ನಾ ಹೋಗ್ತೀನಿ.
ಯವ್ವ, ನನ್ನ ಹೆಂಡತಿಗೆ ಯಾಕೆ ಬೇಕು ಹಿಂಗಂತಿ? ಆಕಿ ಏನೂ ಹೇಳ್ಕೊಟ್ಟಿಲ್ಲ, ಆಕಿಗೆ ಏನೇನೋ ಗೊತ್ತಾಗಂಗಿಲ್ಲ. ಆಕಿ ಬ್ರ ಅಂತಂದು ನಿಮ್ಮ ಹೆಸರು ತೆಗಿಯಂಗಿಲ್ಲ. ಆಕಿ ಯಾಕೆ ಹೇಳ್ಕೊಡ್ತಾಳ? ಆಕಿ ದೇವತೆ, ದೇವತೆ, ನನ್ನ ಕಣ್ಣ ತೆರೆಸಿದ ದೇವತೆ ಆಕಿ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು, ತುಂಬ ಚೆನ್ನಾಗಿದೆ ಕತೆ, ನೋಡಿ ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನಮಸ್ಕಾರಗಳು, ಎಲ್ಲರಿಗೂ ಒಳ್ಳೆಯದಾಗಲಿ.